ಬೇಕಾ ಅಥವಾ ಶುದ್ಧ ಹೃದಯ ಸಾಕೆ? ಈ ಪ್ರಶ್ನೆಗೆ ಉತ್ತರ ಕೊಟ್ಟವನು ಒಬ್ಬ ಅರಣ್ಯವಾಸಿ, ಒಬ್ಬ ಬೇಟೆಗಾರ, ಅವನೇ ಭಕ್ತ ಕನಪ್ಪ. ದಕ್ಷಿಣ ಭಾರತದ ದಟ್ಟ ಕಾಡಿನಲ್ಲಿ ತಿನ್ನಡು ಎಂಬ ಯುವಕ ಬದುಕುತ್ತಿದ್ದ. ಶಾಸ್ತ್ರಜ್ಞಾನವಿಲ್ಲ, ಮಂತ್ರ ಗೊತ್ತಿಲ್ಲ. ಬೇಟೆಯೇ ಜೀವನ, ಅರಣ್ಯವೇ ಮನೆ. ಒಂದು ದಿನ ಬೇಟೆಗೆ ಹೋದ ತಿನ್ನಡು ಪರ್ವತದ ಮಧ್ಯೆ ಒಂಟಿಯಾಗಿ ನಿಂತಿದ್ದ ಶಿವಲಿಂಗವನ್ನು ಕಂಡನು. ಅವನ ಹೃದಯ ಅಜ್ಞಾತ ಶಕ್ತಿಯಿಂದ ನಡುಗಿತು. ತಿನ್ನಡು ತನ್ನ ಬಳಿ ಇದ್ದದ್ದನ್ನೇ ಅರ್ಪಿಸಿದ: ಮಾಂಸ, ಹಣ್ಣು, ನೀರು. ಬಾಯಲ್ಲಿ ನೀರು ತುಂಬಿಕೊಂಡು ಶಿವಲಿಂಗದ ಮೇಲೆ ಎರಚಿದ. ಶಾಸ್ತ್ರವಲ್ಲ, ಆದರೆ ಶುದ್ಧ ಪ್ರೀತಿ. ದಿನವೂ ಅವನು ಬಂದ, ಶಿವನ ಜೊತೆ ಮಾತನಾಡಿದ. ಅವನೇ ಅವನ ದೇವರು, ಅವನೇ ಅವನ ಕುಟುಂಬ. ತಿನ್ನಡು ಈಗ ಕನಪ್ಪನಾಗಿದ್ದ. ಒಂದು ದಿನ ಶಿವಲಿಂಗದಿಂದ ರಕ್ತ ಹರಿಯುತ್ತಿತ್ತು. ಕನಪ್ಪ ಬೆಚ್ಚಿಬಿದ್ದ. ನನ್ನ ದೇವರಿಗೆ ನೋವಾಗಿದೆಯೇ? ಔಷಧಿ ಇಲ್ಲ, ಮಂತ್ರ ಗೊತ್ತಿಲ್ಲ. ಕನಪ್ಪ ಯೋಚನೆಯಿಲ್ಲದೆ ತನ್ನ ಬಲ ಕಣ್ಣನ್ನು ತೆಗೆದು ಶಿವಲಿಂಗದ ಮೇಲೆ ಇಟ್ಟನು. ರಕ್ತ ನಿಂತಿತು. ಆದರೆ ಇನ್ನೊಂದು ಕಣ್ಣಿಂದಲೂ ರಕ್ತ. ನನ್ನ ದೇವರಿಗೆ ಬದುಕು ಬೇಕು, ನನಗೆ ಏನೂ ಬೇಕಿಲ್ಲ. ಅವನು ಇನ್ನೊಂದು ಕಣ್ಣನ್ನು ಕೊಡುವುದಕ್ಕೆ ಸಿದ್ಧನಾದ. ಅದೇ ಕ್ಷಣದಲ್ಲಿ ಮಹಾದೇವನೇ ಪ್ರತ್ಯಕ್ಷನಾದ. ನಿಲ್ಲು ಕನಪ್ಪ. ಶಿವನು ಕನಪ್ಪನ ಕೈ ಹಿಡಿದ. ಅವನ ಕಣ್ಣುಗಳು ಮರಳಿ ಬಂದವು. ಶಿವಲಿಂಗ ದಿವ್ಯವಾಗಿ ಪ್ರಕಾಶಿಸಿದ. ನಿನ್ನ ಭಕ್ತಿಗೆ ನಾನು ಬಂಧಿತನಾಗಿದ್ದೇನೆ. ಶಾಸ್ತ್ರವಲ್ಲ, ವಿಧಿವಿಧಾನವಲ್ಲ, ಸಂಪೂರ್ಣ ಸಮರ್ಪಣೆಯೇ ನಿಜವಾದ ಭಕ್ತಿ. ಅದಕ್ಕೆ ಭಕ್ತ ಕನಪ್ಪ ಅಮರನಾದ.